ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತ ಮದುವೆ ಸಂಭ್ರಮದಲ್ಲಿದ್ದರೆ ಆ ಕಡೆ ಶರು ದತ್ತನ ಸಂಭ್ರಮವನ್ನು ಸರ್ವನಾಶ ಮಾಡೋಕೆ ಎಲ್ಲ ರೀತಿಯಲ್ಲೂ ಕೂಡ ರಣಸಂಚನ್ನ ರಚಿಸ್ತಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ದತ್ತನನ್ನು ಬ್ಲಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿನೇ ದತ್ತನ ಮದುವೆ ನಿಲ್ಲಿಸ್ತಿರುವ ರೀತಿಯಲ್ಲಿ ಬಿಂಬಿಸೋಕೆ ಎಲ್ಲ ರೀತಿಯ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಶರು. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನಾಗೆ ಮದುವೆ ಇಷ್ಟ ಇಲ್ಲ, ತಿಲಕ್ ಜೊತೆ ಓಡಿ ಹೋಗಬೇಕು ಅಂದ್ಕೊಂಡಿದ್ದಾಳೆ. ಆ ಕಡೆ ತಿಲಕ್ ಕೂಡ ಶರುನ ನಂಬೋಕ್ಕಾಗೋದಿಲ್ಲ, ನಾವಿಬ್ರು ಎಸ್ಕೇಪ್ ಆಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಂಪನಾಗೆ ದೃಷ್ಟಿ ಬಿಟ್ಟು ಹೋಗೋಕ್ಕಾಗ್ತಿಲ್ಲ, because ದೃಷ್ಟಿಯ ಕಣ್ಗಾವಲಲ್ಲೇ ಇರಬೇಕಾಗಿದೆ ಇಂಪನ. ಇಂಪನ ಮೇಲೆ ಅನುಮಾನ ಇರುವುದರಿಂದಾಗಿ ದೃಷ್ಟಿ ಮದುವೆ ಆಗೋ ತನಕ ನಾನು ನಿಮ್ಮನ್ನು ಬಿಟ್ಟೆ ಕದಲುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ಅರಿಶಿಣ ಶಾಸ್ತ್ರ ಆಗತ್ತೆ. ಅರಿಶಿಣ ಶಾಸ್ತ್ರದಲ್ಲಿ ಗಂಡು ಹೆಣ್ಣು ಅರಿಶಿಣವನ್ನ ಹಚ್ಕೋಬೇಕು. ಬಟ್ ಅದರ ನಡುವೆ ದೃಷ್ಟಿ ಮತ್ತೆ ದತ್ತಾಬಾಯಿ ಇಬ್ರು ಕೂಡ ಅರಿಶಿಣವನ್ನ ಹಚ್ಕೋತಾರೆ. ನಿಜವಾಗ್ಲೂ ಕೂಡ ಇಂಪನಾಗೆ ದತ್ತಾಬಾಯಿ ಅರಿಶಿಣ ಹಚ್ಚೋದೇ ಇಲ್ಲ. ಈ ಕಡೆ ದೃಷ್ಟಿ ಕೂಡ ಅರಿಶಿಣ ಹಚ್ಚೋದ್ರಲ್ಲಿ ಕಳೆದೋಗ್ಬಿಡ್ತಾಳೆ. ಜೊತೆಗೆ ಈ ಕಡೆ ಸ್ನಾನ ಮಾಡೋಕೆ ಅಂತ ಬಂದಾಗ ಈ ಕಡೆ ಅವಳ ನಿಜ ರೂಪ ಬಟ ಬಯಲಾಗ್ಬಿಡುತ್ತೆ ಅನ್ನೋ ಭಯ. ಅದ್ರ ನಡುವೆ ಇಂಪನ ಕೂಡ ಹೊರಗಡೆ ಹೋಗ್ತಾಳೆ. ಏನಾಗ್ಬೋದು ಅನ್ನೋ ಕಳವಳದಲ್ಲಿ ಇರಬೇಕಿದ್ರೆ ದತ್ತಾಬಾಯಿ ಬಂದು ಇಂಪನ ಜೊತೆ ಮಾತಾಡಬೇಕು ಅಂತ ಅಂದಾಗ ಆಕೆ ಹೊರಗಡೆ ಹೋಗಿದ್ದಾಳೆ ಅನ್ನೋದನ್ನ ಒಳಗಡೆಯಿಂದಾನೇ ದೃಷ್ಟಿ ಹೇಳ್ತಾಳೆ ಹೇಳ್ತಿದ್ದಾಳೆ. Because door open ಮಾಡ್ತಿಲ್ಲ, because ಅವಳು ಮುಖಕ್ಕೆ ಇಜ್ಲನ್ನು ಹಚ್ಕೊಂಡಿಲ್ಲ, ಒರಿಜಿನಲ್ ಫೇಸ್ ಅಲ್ಲದಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿ ತುಂಬಾನೇ ತಬ್ಬಿಬ್ಬಾಗಿದ್ದಾಳೆ. ಇಂಪನ ಹೋದ್ಲು ಅಂತ ಅನ್ಕೊಂಡು ದತ್ತಾಬಾಯಿ ಹೊರಡ್ತಾರೆ. ಬಟ್ ತದನಂತರ ಮತ್ತೆ ವಾಪಸ್ ಬಂದು ಇಲ್ಲಿ ದೃಷ್ಟಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಬಾಗ್ಲಲ್ಲೇ ನಿಂತು, ಇವತ್ತು ನನ್ನ ಬದುಕು ಈ ರೀತಿ ಇದೆ ಅಂದರೆ ಮದುವೆನೇ ಆಗೋದಿಲ್ಲ ಅಂತ ಹೇಳಿದ ನನ್ನ ಮದುವೆ ಇವತ್ತು ಆಗ್ತದೆ, ನಾನು ಇಚ್ಛೆ ಪಟ್ಟೆ ಆಗ್ತಿದ್ದೀನಿ ಅಂತ ಹೇಳಿದ್ರೆ ಖಂಡಿತ ಇದು ಎಲ್ಲದಕ್ಕೂ ಕೂಡ ನೀನೇ ಕಾರಣ. ಏಳೆಂಟು ವರ್ಷಗಳ ಹಿಂದೆ ಸೀಮಾ ಮಾಡಿದ ಮೋಸದಕ್ಕೆ ಜಾಲಕ್ಕೆ ಸಿಕ್ಕಿಬಿದ್ದಂತಹ ನಾನು ಬದಲಾಗಿ ದತ್ತಾತ್ರೇಯ ಹೋಗಿ ದತ್ತ ಆದೆ. ಆದರೆ ಇವತ್ತು ಮತ್ತೆ ಆ ಮುಗ್ಧ ದತ್ತಾತ್ರೇಯ ಆಗೋದಕ್ಕೆ ಕಾರಣ ನೀನೇ, ನನ್ನ ಹೊಸ ಬದುಕನ್ನು ಶುರು ಮಾಡೋದಕ್ಕೆ ಕಾರಣ ನೀನೇ ಅಂತ ಹೇಳಿ ಇಲ್ಲಿ ದೃಷ್ಟಿಯನ್ನ ಹೊಗಳುತ್ತಿದ್ದಾರೆ ದತ್ತಾಬಾಯ್. ಆ ಕಡೆ ದೃಷ್ಟಿ ಕೂಡ ತುಂಬ ಎಮೋಷನಲ್ ಆಗ್ತಾಳೆ, because ಅವಳು ಪ್ರೀತಿ ಮಾಡಿದ ಸಾಹುಕಾರು ಇವತ್ತು ಇಂಪನ ಜೊತೆ ಮದುವೆ ಆಗ್ತಿದ್ದಾರೆ ಅಂತ. ಆದರೂ ಕೂಡ ತನ್ನ ಪ್ರೀತಿಯನ್ನ ಕೂಡ ಬದಿಗಿಟ್ಟು ದತ್ತಾಬಾಯಿನ ಖುಷಿಯನ್ನ ಬಯಸ್ತಿದ್ದಾಳೆ ದೃಷ್ಟಿ. ಇದೆಲ್ಲವೂ ಕೂಡ ಆಗತ್ತೆ. ಆದರೆ ಈ ಕಡೆ ಬಜರಂಗಿನ ಇಷ್ಟಪಡ್ತಿರ್ತಕ್ಕಂಥ ಚೋಟು ಅಂತೂ ಬಜರಂಗಿಯ ಒಂದು ನೆನಪಲ್ಲೇ ಕಳೆದು ಹೋಗ್ತಿದ್ದಾಳೆ. ಅದ್ರ ನಡುವೆ ಸೈಲೆಂಟ್ ಬರ್ತಾರೆ. ಅವರಿಬ್ಬರ ನಡುವೆ ಒಂದಷ್ಟು ತಮಾಷೆಯ ವಿಷಯಗಳು ನಡೆಯುತ್ತೆ. ಈ ಕಡೆ ಶರು ಅಂತೂ ದೃಷ್ಟಿನ ನೀನು ಲಾಕ್ ಮಾಡು, ನಿನ್ನ ಜೊತೆ ಎಂಗೇಜ್ ಮಾಡ್ಕೊ ಅಂತ ಹೇಳಿ ಹೇಮಾಗೆ ಹೇಳಿದ್ದಾರೆ. ಹೇಮಾ ಕೂಡ ಅಷ್ಟು ಕೆಟ್ಟವ್ರಾಗಿಲ್ಲ ಅಂದರೂ ಅಕ್ಕಂದಿರ ಜೊತೆನೇ ಸೇರ್ಕೊಂಡಿದ್ದಾಳೆ. ಹಾಗಾಗಿ ದತ್ತನ ಮದುವೆ ನಿಲ್ಲಿಸೋಕೆ ನಿಂತಿರ್ತಕ್ಕಂಥ ಶರುವಿಗೆ ಹೆಲ್ಪ್ ಮಾಡುವುದಕ್ಕೆ ಇಲ್ಲಿ ಹೇಮಾ ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ಇದೆಲ್ಲ ಒಂದು ಕಡೆ ಆಗ್ತಿದ್ರೆ ಆ ಕಡೆ ತಿಲಕ್ಕಂತೂ ತನ್ನ ಹುಡುಗಿನ ಮೊದಲು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ಬೇಕು, ಇಲ್ಲ ಅಂದರೆ ಶರು ಕೈ ಕೊಟ್ಬಿಡ್ಬೋದು ಅಂತ. ಅದೇ ಕಾರಣಕ್ಕೆ ಮಲಗಿರೋ ಮಧ್ಯರಾತ್ರಿಲಿ ಇಲ್ಲಿ ಅವಳ ರೂಮಿಗೆ ಬರ್ತಾರೆ. ಬಂದಿದ್ದೆ ಇಲ್ಲಿ ಇಂಪನಾನ ಎಚ್ಚರ ಮಾಡ್ತಿದ್ದಾರೆ. ಅಲ್ಲಿ ದೃಷ್ಟಿ ಕೂಡ ಕೆಳಗಡೆ ಮಲ್ಕೊಂಡಿದ್ದಾಳೆ. ಈ ಕಡೆ ಇಂಪನ ಎಚ್ಚರ ಆಗಿ ಎದೇಳ್ತಿದ್ದಾಗೆ ಬಂದ್ಬಿಡು ಇಂಪನ ಹೊಟ್ಟೋಗ್ಬಿಡೋಣ, ಆ ದೃಷ್ಟಿ ಎದೇಳಕ್ಕೂ ಮುನ್ನ ಹೋಗ್ಬಿಡೋಣ ಬಾ ಅಂತ ಹೇಳ್ತಿದ್ದಾಗೆ ದೃಷ್ಟಿಗೆ ಎಚ್ಚರ ಆಗ್ಬಿಡತ್ತೆ. ತಕ್ಷಣ ಎದ್ದು ನೋಡಿದ್ರೆ ಈ ಕಡೆ ಇಂಪನ ಎಚ್ಚರ ಆಗಿದ್ದಾಳೆ. ನೋಡಿದ್ರೆ ಶಾಕ್ ಆಗ್ತಾಳೆ. ಈ ಕಡೆ ಬಾಗ್ಲಿಂದ ಹೌಸ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ತಿಲಕ, ಏನಿದು ಇಂಪನ ಅವರ ನೀವು ಅಂದಾಗ ನಾನು ಟಾಯ್ಲೆಟ್ಗೆ ಹೋಗಿದೆ ಅಂತ ಹೇಳ್ತಾನೆ. ನಾನು ಕೂಡ ಹೋಗ್ಬೇಕು ಅಂದ್ಕೊಂಡು ಡೋರ್ ನೋಡ್ಬಿಟ್ರೆ ಅಂತ ನೀನು ಹೋಗು ಅಂತ ಹೇಳಿ ಹುಷಾರಲ್ಲಿ ದೃಷ್ಟಿನ ಬಾತ್ರೂಮ್ಗೆ ಕಳಿಸ್ಕೊಟ್ಬಿಡ್ತಾಳೆ ಇಂಪನ. ತದನಂತರ ನೋಡು ತಿಲಕ್ ಹೊರಟೋಗು ಇಲ್ಲಿಂದ ಅಂದಾಗ, ಅಯ್ಯೋ ದೃಷ್ಟಿ ಬಾತ್ರೂಮ್ಗೆ ಹೋಗಿದ್ದಾಳೆ, ಅಷ್ಟರಲ್ಲಿ ನೀನು ನಾನು ಓಡೋಗ್ಬೋದು, ಬಂದ್ಬಿಡು ಹೋಗೋಣ, ಇದಕ್ಕಿಂತ ಬೇರೆ ಟೈಮ್ ಸಿಗೋದಿಲ್ಲ, ನಾಳೆನೇ ಮದುವೆ ಅಂತ ತಿಲಕ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಇನ್ನೂ ಕೂಡ ನಾಳೆ ಮದುವೆ ಇದೆ, ನಮಗೆ ಟೈಮ್ ಸಿಗತ್ತೆ, ಇನ್ನೇನೋ ದೃಷ್ಟಿ ಬರ್ತಾಳೆ, ಆಮೇಲೆ ಗೊತ್ತಾದರೆ ಬಿಡ್ತಾಳೆ ಅಂತ ಅಂದ್ಕೊಂಡಿದ್ಯಾ, ಅವಳು ಎಲ್ಲರನ್ನ ಕೂಡ ಒಂದ್ ಮಾಡಿಬಿಡ್ತಾಳೆ ಅಂತ ಇಂಪನ ಹೇಳಿ ತಿಲಕ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ನಂತರ ದೃಷ್ಟಿ ಪ್ರಶ್ನೆ ಮಾಡೋಕೆ ಅಂತ ಹೊರಗಡೆ ಬರ್ತಿದ್ದಾಗೆ ಕೇಳೋಕೆ ನೋಡಿದ್ರೆ ನೀರು ಕೊಟ್ಟು ಮಲ್ಕೊಂಬಿಡು ಅಂತ ಹೇಳಿ ಮಲ್ಗಿಸ್ಬಿಡ್ತಾಳೆ ದೃಷ್ಟಿನ. ಇಂಪನ ಕೂಡ ಮಲ್ಕೋತಾಳೆ. ಬೆಳಿಗ್ಗೆ ಆಗ್ತಿದ್ದಾಗೆ ಇತ್ತ ಕಡೆ ಮಧುಮಗನಾಗಿ ದತ್ತಾಬಾಯಿ ರೆಡಿ ಆಗಿದ್ದಾರೆ. ಅಲ್ಲಿಗೆ ಶರು ಬರ್ತಾಳೆ. ಶರು ಬಂದಿದ್ದೆ ನನ್ನ ತಮ್ಮ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ, ನಿಜವಾಗ್ಲು ನನ್ನ ತಮ್ಮನ ಸೌಂದರ್ಯಕ್ಕೆ ನಾಚೋ ಸೌಂದರ್ಯನೇ ಯಾವತ್ತೂ ಇಲ್ಲ ಅಂತ ಹೇಳಿ ಹೊಗಳುತ್ತಿದ್ರೆ ಈ ಕಡೆ ಹೆತ್ತವ್ರಿಗೆ ಹೆಗ್ಣ ಮುತ್ತಲ್ವಕ್ಕ ಅಂತ ಹೇಳ್ತಾರೆ ದತ್ತಾಬಾಯಿ. ನಾನು ನಿನ್ನ ಹೆತ್ತಮ್ಮ ಅಲ್ವಲ್ಲ ಅಂದಾಗ ನೀನು ನನ್ನ ಹೆತ್ತಮ್ಮ ಅಲ್ಲದೆ ಇರ್ಬೋದು, ಆದರೆ ನಾನು ನಿನ್ನನಿಗೆ ತಾಯಿ ಸ್ಥಾನ ಕೊಟ್ಟಿದ್ದೀನಕ್ಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ. ಹೌದು ದತ್ತು, ಇವತ್ತು ನೀನು ಮದುವೆ ಸಂಭ್ರಮದಲ್ಲಿದ್ದ ಮದುವೆ ಆಗ್ತಿದ್ಯಾ, ನಿಜವಾಗ್ಲೂ ಖುಷಿಯಿಂದ ಮದುವೆ ಆಗ್ತಿದ್ಯಾ ಅಲ್ವಾ ಅಂದಾಗ, ಅಕ್ಕ ನಮ್ಮ ಅಕ್ಕ ಅಮ್ಮನಿಗೋಸ್ಕರ ನಾನು ಈ ಮದುವೆಗೆ ಒಪ್ಕೊಂಡಿದ್ದು ಅಂದಾಗ ಶಾಕ್ ಆಗುತ್ತೆ. ಶರುಗೆ ಇಲ್ಲಿ ದತ್ತು ಇಷ್ಟಪಟ್ಟು ಮದುವೆ ಆಗಬೇಕು, ಈ ರೀತಿ ಇನ್ಯಾರ್ದು ಒತ್ತಾಯಕ್ಕೆ ಮದುವೆ ಆಗಿ ಮದುವೆ ನಿಂತೆ ಅದು ಅವನ ಮೇಲೆ ಅಷ್ಟು ಎಫೆಕ್ಟ್ ಮಾಡುವುದಿಲ್ಲ ಅಂತ ಶರುಗ್ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೆ ಹಾಗಿದ್ರೆ ಏನು ಹೇಳ್ತಿದ್ಯಾ ದತ್ತು, ನೀನು ಈ ಮದುವೆನ ಇಷ್ಟಪಟ್ಟು ಆಗ್ತಿಲ್ವಾ ಅಂದಾಗ, ಅಕ್ಕ ನಾನು ಮೊದಲು ಇಷ್ಟಪಟ್ಟು ಒಪ್ಕೊಳ್ಳಿಲ್ಲ, ಆದರೆ ಇವಾಗ ನಾನು ಕೂಡ ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಇದರಿಂದ ಫುಲ್ ಖುಷಿ ಆಗ್ಬಿಡುತ್ತೆ ಶರುಗೆ. ತನ್ನ ತಮ್ಮಂಗೆ ದೃಷ್ಟಿ ಬೊಟ್ಟನ್ನ ಇಡ್ತಾರೆ. ಆ ಕಡೆ ದೃಷ್ಟಿ ಮತ್ತೆ ನೇತ್ರ ಇಬ್ರು ಕೂಡ ಸೇರ್ಕೊಂಡಿದ್ದೆ ಅಲ್ಲಿ ಮಧುಮಗಳು ಇಂಪನಾನ ರೆಡಿ ಮಾಡ್ತಿದ್ದಾರೆ. ಒಡವೆಗಳನ್ನೆಲ್ಲ ಹಾಕಿ ಅಲ್ಲಿಗೆ ಹಬ್ಬಕ್ಕ ಬರ್ತಾರೆ. ಹಬ್ಬಕ್ಕ ಬಂದಿದ್ದೆ ನನ್ನ ಸೊಸೆ ತುಂಬಾನೇ ಮುದ್ದಾಗಿ ಕಾಣಿಸ್ತಿದ್ದಾಳೆ, ಇದೆಲ್ಲ ನಿಂದೆ ಒಡವೆ, ನನ್ನ ಮಗನ್ಗೂ ಹೆಂಡತಿಗೋಸ್ಕರ ಅಂತಾನೆ ಕಷ್ಟಪಟ್ಟು ಕೂಡಿಟ್ಟು ಮಾಡಿಸಿರೋದು, ನೀನು ಇಟ್ಕೊಮ ಅಂತ ಹೇಳ್ತಾರೆ. ಅಯ್ಯೋ ನನ್ಗ್ಯಾಕೆ ಇಷ್ಟೆಲ್ಲ ಅಂದಾಗ, ನಿನ್ಗ್ಯಾಕೆ ಇಷ್ಟೆಲ್ಲ ಅಂದರೆ ನನ್ನ ಮಗ ಏನು ಸಾಮಾನ್ಯ ಮಗನ, ಅವ್ನು ನೋಡಿದ್ರೆ ಇಡೀ ಊರೇ ಸಲಾಮ ಹೊಡೆಯುತ್ತೆ, ಗೌರವಿಸ್ತಾರೆ. ಅಂಥವ್ನ ಹೆಂಡತಿ ನೀನು ಹೇಗಿರಬೇಕು, ಜೊತೆಗೆ ನೀನು ಧೈರ್ಯವಾಗಿ ಕೂಡ ಇರಬೇಕು. ಹೇಗೆ ನಮ್ಮ ದೃಷ್ಟಿ ಇರ್ತಾಳೋ ಅದೇ ರೀತಿ ನೀನು ಕೂಡ ಧೈರ್ಯವಂತೆ ಆಗಿರಬೇಕು. ನಮ್ಮ ದತ್ತಾಬಾಯಿ ಎಲ್ಲ ಕೂಡ ಕಷ್ಟವನ್ನು ಫೇಸ್ ಮಾಡೋಕೆ, ಅವನ ಹಿಂದೆ ಬೆನ್ನೆಲುಬಾಗಿ ನಿಲ್ಲೋಕೆ ನೀನು ರೆಡಿಯಾಗಿರಬೇಕು ಅಂತ ಬಕ ಹೇಳ್ತಾರೆ. ಹೌದು, ನಾನು ಶರು ಕೊಟ್ಟಿದ್ದೆ ಅಲ್ವಾ ಇದನ್ನೆಲ್ವನ್ನ ಕೂಡ ಅಂತ ಹೇಳಿದಾಗ, ಹೌದು ನೀ ಶರು ಕೊಟ್ಟಿದ್ದಮ್ಮ, ಅಕ್ಕ ಅಣ್ಣನ ಮಾತಾಡ್ಸ್ಕೊಂಡು ಬರ್ತೀನಿ ಬ್ರೋನ ಅಂತ ಹೋದ್ಲು ಅಂತ ಹೇಳಿ ನೇತ್ರ ಹೇಳ್ತಾರೆ. ಈ ಕಡೆ ಶರು ಅಂತೂ ಏನು ಬೇಕಿದ್ರೂ ಮಾಡೋಕೆ ರೆಡಿ ಆಗಿದ್ದಾರೆ. ಬಟ್ ದತ್ತನ ಬದುಕು ಅಲ್ಲೋಲ ಕಲ್ಲೋಲ ಆಗಬೇಕು ಅನ್ನೋದಷ್ಟೇ ಉದ್ದೇಶ. ನಂತರ ಶರು ಹೋಗ್ತಿದ್ದಾಗೆ ದೃಷ್ಟಿ ಬರ್ತಾರೆ. ದೃಷ್ಟಿ ಬಂದಿದೆ, ದೃಷ್ಟಿ ಬಟ್ಟನ್ನ ಇಡ್ತಾರೆ. ನಮ್ಮ ಸಾಹೇಬ್ರು ತುಂಬ ಅಂದವಾಗಿ ಕಾಣಿಸ್ತಿದ್ದಾರೆ ಅಂತ. ಜೊತೆಗೆ ನನ್ನ ದೃಷ್ಟಿ, ನನ್ನ ಸ್ನೇಹಿತೆ ಬಂದ್ರೇನೆ ಅಲ್ಲ ನಂದು ಫುಲ್ಫಿಲ್ ಆಗೋದು ಅಂತ ಹೇಳ್ತಿದ್ದಾರೆ. Because ಒಂದಿಷ್ಟು ಪೇಟ ವೇಲು ಎಲ್ಲವನ್ನೂ ಕೂಡ ಹಾಕಿ ದತ್ತಾಬಾಯಿನ ಸಂಪೂರ್ಣವಾಗಿ ಮಧುಮಗನಾಗಿ ರೆಡಿ ಮಾಡ್ತಿದ್ದಾಳೆ ದೃಷ್ಟಿ. ತದನಂತರ ಅತ್ತ ಕಡೆ ಧಾರಾ ಮುಹೂರ್ತಕ್ಕೆ ರೆಡಿಯಾಗಿರ್ತಕ್ಕಂಥ ಇಂಪನ ಹತ್ರ ಶರು ಹೋಗ್ತಾಳೆ. ಶರು ಹೋಗಿದ್ದೆ ಒಂದು ಪೇಪರ್ನ ಕೊಟ್ಟು, ನೀನು ಮತ್ತು ತಿಲಕ್ ಈಗ ಫ್ರೀ ಬೋರ್ಡ್, ನೀವಿಬ್ಬರು ಇಲ್ಲಿಂದ ಹೊರಡ್ಬೋದು ಅಂದ ತಕ್ಷಣ ಇಂಪನಾಗೆ ತುಂಬ ಖುಷಿ ಆಗ್ಬಿಡುತ್ತೆ. ಆದರೆ ಒಂದು ಕಂಡೀಷನ್ ಇದೆ, ನೀನು ಈ ಒಂದು ಲೆಟರಲ್ಲಿ ನೀನು ಇಲ್ಲಿಂದ ಓಡೋಗೋದಕ್ಕೆ ಕಾರಣ ಇಂಪನ ಅಂತ ಬರೆದುಕೊಡ್ಬೇಕು ಅಂತಾರೆ. ಇಲ್ಲಿ ದೃಷ್ಟಿಗೆ ಇಷ್ಟ ಇಲ್ಲ, ಆದರೂ ಕೂಡ ಅನಿವಾರ್ಯವಾಗಿ ಇಲ್ಲಿ ಬರೆದುಕೊಡ್ಬೇಕಾಗಿರೋ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇಲ್ಲಿ ಲೆಟರ್ನ ಬರೆದಿರ್ತಿದ್ದಾರೆ. ಅದರಲ್ಲಿ ದೃಷ್ಟಿನೇ ನಮಗೆ ಸಹಾಯ ಮಾಡಿದ್ದು ಇಲ್ಲಿಂದ ಓಡ್ ಹೋಗೋದಕ್ಕೆ ಅಂತ ಹೇಳಿ. ಹಾಗಿದ್ರೆ ಏನಾಗ್ಬೋದು, ಇಲ್ಲಿ ಶರು ಅಂತೂ ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ದಾರಿ ಹತ್ರ ಬರ್ತಿದ್ದಾಗೆ ಇಂಪನ ಮದುವೆ ಮನೆಯಿಂದ ಎಸ್ಕೇಪ್ ಆಗ್ತಿದ್ದಾರೆ ತಿಲಕ್ ಜೊತೆ. ಇಲ್ಲಿ ದೃಷ್ಟಿಯ ಕಣ್ಣನ್ನು ತಪ್ಪಿಸಿ ಇಂಪನ ಎಸ್ಕೇಪ್ ಆದ್ಲು ಅಂತ ಅಂದ್ರೆ ಇಲ್ಲಿ ದತ್ತನ ಮದುವೆ ನಿಂತು ಹೋಗುತ್ತೆ. ಹಾಗಿದ್ರೆ ದತ್ತನ ಮದುವೆ ನಿಲ್ಲೋ ಸಮಯಕ್ಕೆ ಇಲ್ಲಿ ದೃಷ್ಟಿ ಇಂಪನನ ಕರ್ಕೊಂಡು ಬರ್ತಾರ ಅಥವಾ ತಾನೇ ಮದುಮಗಳಾಗಿ ಎಲ್ಲರ ಮುಂದೆ ಎಂಟ್ರಿ ಕೊಡ್ತಾಳ, ದೃಷ್ಟಿಯಾಗಿ ಎಂಟ್ರಿ ಕೊಡ್ತಾಳ ಅಥವಾ ಇಂಪನಳಾಗಿ ಎಂಟ್ರಿ ಕೊಡ್ತಾಳ, ಏನಾಗತ್ತೆ ಏನು ಕತೆ? ಫೈನಲಿ ಇಲ್ಲಿ ದೃಷ್ಟಿಯ ದತ್ತನ ಮದುವೆಗೆ ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇಬ್ಬರ ಮದುವೆ ಹೇಗಾಗತ್ತೆ, ಆಕೆಯ ಬಿಳಿ ಬಣ್ಣದ ಸತ್ಯನೂ ಕೂಡ ಈ ಮದುವೆ ಮನೆಯಲ್ಲೇ ಬಟ್ಟಾ ಬಯಲಾಗೋ ಚಾನ್ಸಸ್ ಇದೆ. ಏನಾಗುತ್ತೆ?